1 crore 1 ಕೋಟಿ 75 ಲಕ್ಷ ವೆಚ್ಚದಲ್ಲಿ.
ಲಿಸ್ಟ್ ಎಲ್ಲಿದೆ ರೀ?
ಲಿಸ್ಟ್ ಇದೆ.
ಎಲ್ಲಿ ನಿಮ್ಮ ಹತ್ರ ಇಟ್ಕೊಂಡ್ರೆ ನಾವೇನ್ ಮಾಡಿ ಎಲ್ಲಿಂದ ನೋಡ್ಬೇಕು?
ಪೇಜ್ ನಂಬರ್ ಹೇಳಪ್ಪ.
ನಿನ್ನ ಹತ್ರ ಇಟ್ಕೊಂಡ್ಬಿಟ್ಟು ಲಿಸ್ಟ್ ಇದೆ ಅಂದ್ರೆ
ನಾನು ಪೇಜ್ ನಂಬರ್ ಹಾಕ್ತೀನಿ ಸರ್ ನನ್ನ ಲಿಸ್ಟ್.
ಹೇಳಪ್ಪ, ಪೇಜ್ ನಂಬರ್ ಹೇಳಿ.
ಅದೇ ಕೊಟ್ಬಿಡಪ್ಪ.
ಏನಿಲ್ಲ.
ಬುಕ್ಲೆಟ್ ಯಾರು ಇದನ್ನ ಮಾಡಿದವರು? ಇಲ್ಲಿ ಏನ್ ನೀವು ಇದನ್ನ ಇಂಡೆಕ್ಸ್ ಇದು ಕೊಟ್ಟಿದ್ದೀರಾ, ಅದ್ರ ಪ್ರಕಾರ ಇಲ್ಲಿ ಬುಕ್ಲೆಟ್ ಮಾಡ್ಬೇಕಲ್ವಾ? ಯಾವ್ದು ನೋಡಿ, ಇದೇ ಇಲ್ಲಿರೋದೇ ಬೇರೆ ಇದೆ, ಇಲ್ಲಿರೋದೇ ಬೇರೆ. ಇಲಾಖೆ, ಪಂಚಾಯತ್ ರಾಜ್ ಇಲಾಖೆ ಇದರಲ್ಲಿ ಇರ್ಬೇಕಲ್ವಾ? ಎಲ್ಲಿದೆ? ನರೇಗಾ ಶೌಚಾಲಯ ಅವೆಲ್ಲ ಲಿಂಕ್ ಡಾಕ್ಯುಮೆಂಟ್, ತಾಲೂಕು ಅನಿರ್ಬಂಧಿತ ಅನುದಾನ ಮತ್ತು ಲಿಂಕ್ ಡಾಕ್ಯುಮೆಂಟ್ ಇದೆ ಅಲ್ರಿ?
ಸೇರಿ ಕೊರಟಗೆರೆ, ಕೋರ ಮತ್ತೆ ಪುರವರ ಹೋಬಳಿ ಸೇರಿ ಅದ್ರಲ್ಲಿ ಕೊರಟಗೆರೆ 99 ಕಾಮಗಾರಿ 2 ಕೋಟಿ ಹತ್ತತ್ರ, ಕೋರ ಹೋಬಳಿ 20 ಕಾಮಗಾರಿ 30 ಲಕ್ಷ, ಪುರವರ ಹೋಬಳಿ 11 ಕಾಮಗಾರಿ 20 ಲಕ್ಷ, ಹೀಗೆ ಒಟ್ಟು 130 ಕಾಮಗಾರಿ 2 ಕೋಟಿ 44 ಲಕ್ಷ ಸರ್. ಇವೆಲ್ಲವೂ ಕೂಡ ಸೇಮ್ ಶಾಲೆಯ ರಿಪೇರಿಗಳು, ದುರಸ್ತಿ ಕಾಮಗಾರಿಗಳು, ಅಂಗನವಾಡಿ ರಿಪೇರಿ, ಈ ರೀತಿ ಬೇರೆ ಬೇರೆ ರಿಪೇರಿ ಕಾಮಗಾರಿಗಳಿದಾವೆ. ಅದ್ರದ್ದು ಪಟ್ಟಿ ಕೊಡಿ ಫಸ್ಟ್.
ಲಿಸ್ಟ್ ಅಲ್ಲಿ
99 ಕಾಮಗಾರಿ ಲಿಸ್ಟ್ ಕೊಡ್ರಿ.
99 ಕಾಮಗಾರಿಗಳ ಲಿಸ್ಟ್ ಕೊಡಿ ಇವ್ರೆ.
ಕೊರಟಗೆರೆ ಕೊಡ್ರಿ ಲಿಸ್ಟ್, ಕಾಮಗಾರಿ ಲಿಸ್ಟ್.
ಅಲ್ಲಪ್ಪ, ಲಿಸ್ಟು ಮೀಟಿಂಗಿಗೆ ಪ್ರಿಪೇರ್ ಮಾಡ್ಕೊಂಡು ಬರಲ್ವ? 99 ವರ್ಕು 193 ಲಕ್ಷ
ಇಲ್ಲ, ಎಲ್ಲ ಬರುತ್ತೆ. ಹಾಗೆ ಹಾಗೆ
ಪ್ರಗತಿಯಲ್ಲಿದೆ ಅನ್ನೋದೇ ಜಾಸ್ತಿ ಇದೆ, 93 ವರ್ಕು. ಇದೆಲ್ಲ ಇದು ಪ್ರಗತಿಯಲ್ಲಿದೆ, ಪ್ರಗತಿಯಲ್ಲಿದೆ. 25ಅಲ್ರಿ?
26 ಸಿವಿಲ್ ಕಾಮಗಾರಿಗಳು ಸರ್.
ಹಾ,
ಇನ್ನು ಉಳಿದದ್ದು ಪರ್ಚೇಸ್ ಇರುತ್ತೆ ಸರ್. ಅಂದ್ರೆ ಚೇರು, ಡೆಸ್ಕು, ಬೆಂಚು ಆ ಥರದ್ದು ಇರುತ್ತೆ. ಅದರದ್ದು ಪಟ್ಟಿ ಕೊಡ್ತೀವಿ.
152 ಲಕ್ಷ, 193 ಲಕ್ಷಕ್ಕೆ 152 ಲಕ್ಷ ಪಟ್ಟಿ ಮಾಡಿದ್ದೀರಾ. ಬಟ್ ಬಹಳಷ್ಟು ಕಡೆ ಪೆಂಡಿಂಗ್ ಪೆಂಡಿಂಗ್, ಪ್ರಗತಿಯಲ್ಲಿದೆ ಪ್ರಗತಿಯಲ್ಲಿದೆ.
ಕಂಪ್ಲೀಷನ್ ಆಗಿದೆ ಸರ್.
ಹಾ,
ನನ್ನ ರಿಪೋರ್ಟ್ ಇಲ್ಲಿ ಕಳಿಸಿದ್ದೀವಿ ಸರ್.
ಎಷ್ಟು 99ರಲ್ಲಿ ಎಷ್ಟು ಮುಗಿಸಿದ್ದೀರಾ ಹೇಳಿ?
62.
62 ಕಾಮಗಾರಿ ಮುಕ್ತಾಯ ಆಗಿದೆ. ಓಕೆ, ಇನ್ನು ಉಳಿಕೆದ್ದು ಟೈಮ್ ಇಲ್ಲ.
ಮಾರ್ಚು ಎಂಡ್ ಒಳಗಡೆ ಫೈನಾನ್ಷಿಯಲ್ ಇದು ಮುಗಿದೋಗುತ್ತೆ. ಆಕ್ಚುಲಿ ನಮಗೆ ಬಡ್ಜೆಟ್ ಬರೋದು ಈಗ ಈ ವರ್ಷದ ಬಡ್ಜೆಟ್ ಪಾಸ್ ಆಗ್ಬೇಕಾದ್ರೆ ಎಂಡ್ ಆಫ್ the March ಆಗ್ತದೆ. ಬಡ್ಜೆಟ್ ಪ್ರೆಸೆಂಟೇಷನ್ನು 1 ತಾರೀಕು ಇರುತ್ತೆ. End of the assembly session ಅಂದ್ರೆ ಮುಗಿದೋಯ್ತು. ಅಸೆಂಬ್ಲಿನಲ್ಲಿ ಬಿಲ್ ಪಾಸ್ ಆದರೆ, ಫೈನಾನ್ಷಿಯಲ್ ಬಿಲ್ ಪಾಸ್ ಆದರೆ ಅಲ್ಲಿ ಮುಗಿದು ಸೀಸ್ ಟು ಬಿ ಇದು ಕಂಪ್ಲೀಟೆಡ್ ಅಂತ. ಈಗ ನಾವು ಅಷ್ಟು ಒಳಗಡೆ ನೆಕ್ಸ್ಟ್ ಇಯರ್ಗೆ ಅವರು ಎಕ್ಸ್ಪೆಂಡಿಚರ್ ಇದನ್ನ ತೋರಿಸ್ಕೊಳ್ಳೋ ಅಷ್ಟೊತ್ತಿಗೆ ನಾವೆಲ್ಲ ಮುಗಿಸ್ಕೋಬೇಕು ಅಲ್ವಾ? ಈ ವರ್ಷಕ್ಕೆ ಇಲ್ಲದ್ರ ಅನುದಾನ ಲ್ಯಾಪ್ಸ್ ಆಗಲ್ವಾ?
ಲ್ಯಾಪ್ಸ್ ಆಗುತ್ತೆ.
ಮತ್ತೆ ಅದಕ್ಕೆ ನಿಮ್ಮನ್ನೇ ಜವಾಬ್ದಾರಿ ಮಾಡ್ಬೇಕು. ಲ್ಯಾಪ್ಸ್ ಆದ್ರೆ, ಯಾವುದೇ ಹಣ ಲ್ಯಾಪ್ಸ್ ಆದ್ರೆ ಅದೇ ಅಧಿಕಾರಿ ಜವಾಬ್ದಾರಿ. ಅಂದ್ರೆ ಇಂಜಿನಿಯರಿಂಗ್ ಸೆಕ್ಷನ್.
ನಾವು ಎಲ್ಲ ಸಬ್ ಡಿವಿಷನ್ ಸಾಹೇಬರು ಹೇಳಿದ್ಮೇಲೆ ನಾವೆಲ್ಲ ಲೆಟರ್ ಬರ್ದಿದ್ದೀವಿ ಸರ್. ಯಾವುದೇ ಅನುದಾನ ವ್ಯತ್ಯಯ ಆದಂಗೆ ವಿತಿನ್ ಈ ಮಂತ್ ಒಳಗಡೆ ನಮ್ಗೆಲ್ಲ ಬಿಲ್
ಆಯ್ತಪ್ಪ, ಅದೆಲ್ಲ ಒಪ್ಕೊಂಡೆ. ಈಗ ಲ್ಯಾಪ್ಸ್ ಆದ್ರೆ ಏನ್ ಮಾಡ್ಬೇಕು?
ಮ್ಯಾಕ್ಸಿಮಮ್ 100ಕ್ಕೆ 100 ಮಾಡಲ್ಲ.
ಲ್ಯಾಪ್ಸ್ ಆದ್ರೆ ಏನ್ ಮಾಡ್ಬೇಕು?
ಬಂದಿದೆ ಸರ್.
ಅದು 100. ನೀವು ಇಲ್ಲಿರೋದೇ ಶಾಲೆ ಇರೋದೇ 265, ಅದರಲ್ಲಿ 69 ನಾನ್ ಫಂಕ್ಷನಲ್ ಅಂತ ಹೇಳಿದ್ರೆ ಏನ್ ಅರ್ಥ ಇದೆ?
ಸರ್, ಅದು ಅಡಿಷನಲ್ ಬೇಕಾಗಿದ್ದು ಈಗ ಅದನ್ನ
ಸರಿಯಾಗಿ ನೋಡ್ರಿ, ಇವೆಲ್ಲ ಕುತ್ಕೊಂಡು ಯಾರಾದ್ರೂ ನೋಡ್ಬೇಕಪ್ಪ. ನೀವೆಲ್ಲ ಏನ್ ಮಾಡ್ತೀರೋ ಗೊತ್ತಿಲ್ಲ ನೀವು. ಅಂಕಿಅಂಶ ಕೊಡೋದೇ ರಾಂಗ್ ರಾಂಗ್ ಕೊಟ್ಬಿಟ್ರೆ ಹೆಂಗೆ?
ಇನ್ನೊಂದ್ ಸ್ವಲ್ಪ ನಮ್ಗೆ ಅಡಿಷನಲ್ ಬೇಕಾಗಿದೆ ಸರ್. ಅದನ್ನ
ಹೌದಮ್ಮ, ನಾನೇ 100 ಕಳ್ಸಿದ್ದೀನಿ.
ಬಂದಿದೆ ಸರ್,
22 ಬಂದಿದೆ
ಹಾ, ಬರುತ್ತೆ.
ಬಂದಿದೆ ಸರ್, ಬಂದಿದೆ ಸರ್.
ಈಗ ನೀವು ಅಲ್ಲಿ ಪ್ಲೇಸ್ಮೆಂಟ್ ಮಾಡ್ದಂಗೆ ಜಾಗ ಮಾಡಿ ಕೊಟ್ರೆ ಅವ್ರು ತಗೊಂಬಂದು ಅಲ್ಲಿ ಇಟ್ಕೊಡ್ತಾರೆ.
ಸರ್, ಬರ್ತಾ ಇದೆ.
ಇನ್ಸ್ಟಾಲೇಷನ್
ಅದಕ್ಕೆ ವಾಟರ್ ಕನೆಕ್ಷನ್ ಮತ್ತೊಂದು ಎಲ್ಲ ಮಾಡಿ ಕೊಡ್ತಾರೆ. ಫ್ರೀಯಾಗಿ ನಿಮ್ಗೆ ಕೊಟ್ಟಿದ್ದಾರೆ. 100 ಶಾಲೆಗಳಿಗೆ ಫ್ರೀಯಾಗಿ ಬಾಕ್ಸ್ ಶೌಚಾಲಯಗಳನ್ನು ಕಟ್ಸಿದ್ದಾರೆ.
ಬಂದಿದೆ ಸರ್, ನೋಡಿದೀವಿ ಸರ್, ಬಹಳ ಚೆನ್ನಾಗಿದೆ ಸರ್ ಅದು.
ಮತ್ತೆ ನೀವು ಅದನ್ನು ಈಗ ನೀವು ಇಲ್ಲಿ ಇದನ್ನ ಇರೋದೇ 265 ಅಲ್ಲ.
ಯುಟಿಲಿಟಿ ಎಲ್ಲನೂ ಸರ್. ಇನಾಗ್ರೇಷನ್ಗೆ ನಾವು ವೆಯ್ಟ್ ಮಾಡ್ತಾ ಇದೀವಿ ಸರ್, ಅದನ್ನ ಮಾಡಿಸ್ತಾ ಇದೀವಿ ಸರ್.
ಇನಾಗ್ರೇಷನ್ ಆಯ್ತಮ್ಮ, ನೀವು ಪ್ಲೇಸ್ಮೆಂಟ್ ಮಾಡ್ಬೇಕಲ್ಲ.
ಚೆನ್ನಾಗಿದೆ
ನೀವು ಅಲ್ಲಿ 100ಕ್ಕೆ ನೀವು ಜಾಗ ಮಾಡ್ಕೊಡ್ಬೇಕಲ್ವಾ?
ಮಾಡಿದೆ ಅಲ್ಲ, ಲೆಟರ್ ಮಾಡಿದೆ ಸರ್, ಮಾಡಿದೆ ಸರ್.
ಅಲ್ಲ, ನೀವು ಅವ್ರು ತಂದು ನೀವು ಜಾಗ ಮಾಡಿಕೊಟ್ರೆ ತಂದಿಡ್ತಾರೆ. ಜಾಗ ಎಲ್ಲ ಎಲ್ಲಿ ತಂದಿಡ್ತಾರೆ?
ಇಲ್ಲ ಸರ್, ಎಲ್ಲ ಕೊಟ್ಟಿದ್ದೀವಿ ಸರ್, ಎಲ್ಲ ಕಡೆ
ಇಲ್ಲ, ಇನ್ನು ಬಹಳ ಕಡೆ ಈಗ 100ಗೆ ನಿಮಗೆ ಬಂದಿರೋದೇ ಈಗ 65 ಅಲ್ವಾ?
ಈಗ ನಾನ್ ಫಂಕ್ಷನಲ್ ಅಂತ ಎಲ್ಲಿ ಹೇಳ್ತಿದ್ದೀರಾ ಅಲ್ಲಿ ತಗೊಂಡ್ ಹೋಗಿ
22 ಅಲ್ಲಿ
Okay sir, accommodate
ಅದನ್ನು ಇಡಿ ಅಂತ ಹೇಳ್ತಾ ಇರೋದು.
ಇಲ್ಲ, ಅವ್ರದ್ದು ಮಾಹಿತಿ ನೋಡಿ, ನಾನ್ ಫಂಕ್ಷನಲ್ ಝೀರೋ, ಯಾವುದು
accommodate.
ಅಲ್ಲಿ ಲಿಸ್ಟು ಇಲ್ಲ. ನೀವು ಕೇಳಿದ್ದು ಹೇಳಿದ್ ಕೇಳ್ಕೋಬೇಕಷ್ಟೇ
ಸನ್ಮಸ್ಯಪ್ಪ ಹಿಂಗೆ ಹೇಳ್ತಾರೆ.
ಸರ್, ಅದು ನಾನು ಜಿಲ್ಲೆದು ಮಾಡ್ತೀನಿ, ಈ ತಾಲೂಕು.
ಅಲ್ಲ, ಇದು ಮಾಡಿಸಿ ಅಂತ.
Yes sir, yes sir.
ನೋಡ್ರಿ. ಇದು ಮಾಡಿದಿರಲ್ಲ, ಇದು ಅಬ್ಸ್ಟ್ರಾಕ್ಟ್ ಮಾಡಿದಿರಲ್ಲ, ಇದು ಇಂಡೆಕ್ಸ್ ಲಿಸ್ಟ್, ಇದ್ರ ಪ್ರಕಾರ ಡಾಕ್ಯುಮೆಂಟ್ ಇರ್ಬೇಕು.
ಹೌದು,
ಎಲ್ಲಿದೆ?
ಅದ್ರ ಪ್ರಕಾರ ಹಾಕಿ ಪೇಜ್
ಅದು ತಾಲೂಕು ನಮ್ಮ ಇವರು
ನೀವು ಕಂಪೈಲ್ ಮಾಡಿ ಮಾಡ್ಬೇಕು.
ನಂಬರ್ಸ್ ಹಾಕಿ
ಯಾರು ಮಾಡಿ ಕೊಡ್ತಾರೋ, ತಾಲೂಕ್ ಮಾಡ್ತೀರೋ, ನೀವು ಮಾಡ್ತೀರೋ, ನೀವು ಗೈಡ್ ಮಾಡೋದಲ್ವಾ?
ಮಾಡ್ತೀವಿ ಸರ್, ಮಾಡಿದ್ದೀನಿ ಸರ್.
ಮತ್ತೆ
ನಮ್ಮ ಇವರು ರೆಡಿ ಮಾಡಿದ್ದೀನಿ ಅಂದ್ರೆ ಸರ್, ಬಟ್
ಎಲ್ಲಿ ಮಾಡ್ಯವ್ರೆ? ಏನಮ್ಮ ಮಾಡಿದ್ಯಾ? ಏನ್ ಡೇಟಾ ಮಾಡಿದ್ಯಾ ಬುಕ್ ಪುಸ್ತಕನ?
ಎಲ್ಲಿದೆ booklet? According to this booklet ಇದೆಯಾ? ಏನ್ ಸಾರಿ ಅವ್ರು ಹೇಳಿದ್ದೀಗ ನಾವು ಸುಮ್ಮನೆ ಬಾಯಿನಲ್ಲಿ ಹೇಳಿದ್ ಕೇಳ್ಕೊಂಡು ಕೂತ್ಕೋಬೇಕಾ? ಇಷ್ಟೊಂದು ಜನ ಆಫೀಸರ್ಸ್ ಇದ್ದೀರಾ, ಒಬ್ರು ನೆಟ್ಟಿಗೆ ಇದನ್ನ ನೋಡಿ ಸರಿಯಾಗಿ ಮೀಟಿಂಗಿಗೆ ಯಾವ ತರ ಡೇಟಾ ಇಡ್ಬೇಕು ಅಂತ ಗೊತ್ತಿಲ್ಲ. ಏನು ಹೇಳವೆಲ್ಲ ಇವೆಲ್ಲ ಹೇಳ್ಕೊಡ್ಬೇಕಾ? ಅನ್ನ 18 ವಿವೇಕ್ ಶಾಲೆದು ಏನ್ ಸ್ಟೇಟಸ್ ಎಲ್ಲಿದೆ? 11 ವರ್ಕ್ಸ್ ಎಲ್ಲಿದೆ ರೀ? ಏಯ್, ಯಾರು ಮಾಡಿದ್? ನೀವೇನ್ರಿ ಮಾಡಿದ್ದು?
ಅಲ್ಲ ಸರ್, ಅದು ಕೊಡಲೆ ಸಬ್ ಡಿವಿಷನ್ ಸರ್.
ಆಯ್ತು, ಕೊರಟಗೆರೆ ಸಬ್ 11 ವರ್ಕ್ ಎಲ್ಲಿದೆ ಲಿಸ್ಟು? ಅಂದಾಜು ಪಟ್ಟಿಗಳನ್ನು ಆಡಳಿತಾತ್ಮಕ ಅನುಮೋದನೆಗಾಗಿ ಸಲ್ಲಿಸಿದೆ.
ಅದೆಲ್ಲ ಆಯ್ತು.
ಮತ್ತೆ ಯಾಕೆ ಇನ್ನು ಇದನ್ನ ಇಟ್ಕೊಂಡು ಕೂತಿದ್ದೀರಾ? ಮತ್ತೆ ಯಾರು ಇದೆಲ್ಲ ನೋಡೋರು? ಪ್ರಭು, ಯಾರು ನೋಡೋರು? ಯಾರು ಇದನ್ನ?
ಸರ್, 11 ವರ್ಕ್ ನಾನು
ಏಯ್, ಇದನ್ನ ಯಾರೇ ನೋಡೋದು?
ಸರ್, ಅವ್ರು AW ಅವರು ಬುಕ್ಲೆಟ್ ಮಾಡ್ತಿರೋದು ಅವರೇ ಸರ್.
ಆಯ್ತು, ಇವನು ಈ ಪ್ರಗತಿ ಏನಂತ ಕೊಟ್ಟ ನೋಡಿ ಇಲ್ಲಿ. ನೀವು ನೋಡ್ಲಿಲ್ಲ ಇದು?
ನನ್ನ ಹತ್ರ ಇರೋ ತಗೊಂಡ್ರೆ ಮಾಡಿ ಅಂತ ಹೇಳಿದೆ ಸರ್.
ಏ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಲ್ಲನಪ್ಪ ನೀನು, ಇದನ್ನ ಯಾರು ನೋಡೋದು?
ಹೌದು ಸರ್. ಸರ್, ಅವರು ಮೊನ್ನೆ ಸಾಹೇಬ್ರು ಮೀಟಿಂಗ್ ಅಲ್ಲೇ ಮಾಡಿ ಅವರೇ ಕೊಟ್ಟಿದ್ದಾರೆ ಸರ್. ನನ್ನ ಹತ್ರ ಈ ನನಗೆ ಕೊಟ್ಟರು ಸರ್, ನನ್ದ್ರಲ್ಲಿ ಕರೆಕ್ಟ್ ಆಗಿದೆ.
ಹೌದು, ಇಲ್ಲಿ ನೀವು ನೋಡೋದಿಲ್ವಾ ಇದನ್ನ? ನೀವು ನೋಡೋದಿಲ್ಲ ಏನ್ರಿ ಇದು?
11 ವರ್ಕ್ನು ಟೆಂಡರ್ ಕಾಲ್ ಮಾಡಿದ್ದೀನಿ ಸರ್. ಅವ್ರು ತಗೊಂಡ್ ಬಂದು ಕೊಟ್ಮೇಲೆ ಟೆಂಡರ್ ಮಾಡಿದ್ದೀನಿ ಸರ್ ಫುಲ್.
ಅಲ್ಲಪ್ಪ, ಮೀಟಿಂಗಿಗೆ ಬರೋಕ್ ಮುಂಚೆ ಇದನ್ನ ನೋಡ್ಲಿಲ್ವಾ?
ನೋಡಿದೆ ಸರ್, ಅವರು ಅದನ್ನ ಅಬ್ಸ್ಟ್ರಾಕ್ಟ್ ಮಾತ್ರ ಕೊಟ್ಟಿದ್ದಾರೆ ಸರ್ ಅವರು.
ಇಲ್ಲಿ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಹೋಗಿದೆ ಅಂತ ಬರ್ಕೊಂಡವ್ರೆ.
ಇಲ್ಲ ಸರ್, ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಆಗಿ ಟೆಂಡರ್ ಕಾಲ್ ಮಾಡಿದ್ದೀನಿ.
ಮತ್ತೆ ಯಾಕೆ ಹಂಗೆ ಬರ್ತಾ ಇದೆ?
ಅವ್ರಿಗೆ ಲ್ಯಾಕ್ ಆಫ್ ನಾಲೆಡ್ಜ್, ಅವ್ರು ಕೇಳ್ಕೊಂಡು ಮಾಡ್ಬೇಕು.
ಯಾಕಪ್ಪ ನಿಮಗೆ ನಾಲೆಡ್ಜ್ ಇದೆ ಅಲ್ವಾ?
ನಾನ್ ಮಾಡ್ತೀನಿ
ಮತ್ತೆ ಯಾಕೆ ಕರೆಕ್ಷನ್ ಮಾಡಕ್ಕಾಗ್ಲಿಲ್ಲ?
ಏ, ನೀನ್ ನೋಡ್ಬೇಕಲ್ವೇನೋ? ಲ್ಯಾಕ್ ಆಫ್ ನಾಲೆಡ್ಜ್ ಅಂತ. As executive engineer you should see. Meeting ಎಲ್ಲ ಸಿದ್ಧತೆ ಆಗಿ ಬರ್ಬೇಕಲ್ಲಪ್ಪ.
ಸರ್. ಮೊನ್ನೆನೆ ಅವ್ರು ತಮ್ಮ ಅಧ್ಯಕ್ಷತೆಯಲ್ಲೇ ಎಲ್ಲ ಮಾಡಿ ಬುಕ್ಲೆಟ್ ಕೊಟ್ಟಿದ್ದೀವಿ ಅಂತ ಹೇಳಿ ಸರ್. ನನ್ನ ಹತ್ರ ಇದೆ ಅದು.
ನೀನ್ ಇಲ್ಲಿ ಮೀಟಿಂಗಿಗೆ ಬರೋಕ್ ನೋಡ್ಲಿಲ್ಲ ಅಂದ್ರೆ
ನೋಡಿದೆ ಸರ್, ಬರೀ ಅಬ್ಸ್ಟ್ರಾಕ್ಟ್ ಕೊಟ್ಟು ಸರ್ ನಮ್ಗೆ ಅವ್ರು.
ಯಾರು? ಅಲ್ಲ, ಬಟ್ ನೀವು ಡೀಟೇಲ್ ಕೇಳ್ಬೇಕಾಗಿತ್ತು.
ಡೀಟೇಲ್ ನಾನು ಬಂದಿದೆ ಸರ್, ನನ್ನ ಹತ್ರ ಇದೆ ಸರ್ ಡೀಟೇಲ್ಸ್ ಎಲ್ಲ ಇಲ್ಲೇ ಇದೆ. ಎಲ್ಲ ಟೆಂಡರ್ ಕಾಲ್ ನಾವು
11 ವರ್ಕ್ ಹೇಳಿ, ಡೀಟೇಲ್ ಹೇಳಿ, ಹೇಳಿ, ಹೆಸರು ಹೇಳಿ, 11 ವರ್ಕ್ ಹೇಳಿ.
11 ವರ್ಕ್ ಇಲ್ಲೇ ಇದೆ ಸರ್. ಒಂದನೇ ವರ್ಕ್ ನೀಲ್ಗೊಂಡಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅಳಸಂದ್ರ ಗ್ರಾಮದ ಸಿದ್ದಯ್ಯನ ಮನೆಯಿಂದ ಸಂಜೀವಪ್ಪನ ಮನೆಯವರೆಗೆ ರಸ್ತೆ ಎರಡೂ ಬದಿಯಲ್ಲಿ
ಸ್ಟೇಟಸ್ ಹೇಳೋ ಮಾರಾಯ ನೀನು, ಇದು ವರ್ಕ್ ಇರ್ಲಿ ಇಲ್ಲಿ
ಆಯ್ತು, ಅವೆಲ್ಲ
ಎಲ್ಲ ಟೆಂಡರ್ ಮಾಡಿದೀವಿ ಸರ್.
ಸ್ಟೇಟಸ್ ಹೇಳೋ.
ಟೆಂಡರ್ ಮಾಡಿದೀವಿ. ಇನ್ನ ಅದು 7 ದಿವಸಕ್ಕೆ ಶಾರ್ಟ್ ಟೆಂಡರ್ ಮಾಡಿದೀನಿ ಸರ್. ಏಜೆನ್ಸಿಗಳೆಲ್ಲ ಫಿಕ್ಸ್ ಅವರು ಹಾಕೊಂಡ್ಮೇಲೆ ನಾನು ಓಪನ್ ಮಾಡ್ತೀನಿ ಸರ್. ಇನ್ನೂ ಓಪನ್ ಆಗಿಲ್ಲ ಸರ್, ಮೊನ್ನೆ ಮಾಡಿದ್ದೀನಿ.
ಯಾವತ್ತು ಕೊಡ್ತೀರಾ ಕಾಮಗಾರಿ? ಯಾವತ್ತು ಸ್ಟಾರ್ಟ್ ಯಾವತ್ತು?
ಈ ತಿಂಗಳಲ್ಲೇ ನಾನು ಓಪನ್ ಮಾಡಿಬಿಟ್ಟು ಏಜೆನ್ಸಿ ಫಿಕ್ಸ್ ಮಾಡ್ತೀನಿ ಸರ್.
ಕಂಪ್ಲೀಟ್ ಮಾಡೋದು ಯಾವಾಗ ರೀ? ಮಾರ್ಚ್ ಮುಗ್ದೋಯ್ತಲ್ಲ.
ಇಲ್ಲ, ಇದಿಲ್ಲ, ನಾನ್ ಲ್ಯಾಪ್ಸ್.
ಇಲ್ಲ ಸರ್, ಇವೆಲ್ಲ ಇವೇನು ಲ್ಯಾಪ್ಸ್ ಆಗಲ್ಲ ಸರ್.
ನೀವು ಯಾವ್ದು 7 ಇದೆ ಸರ್, ಸ್ವಲ್ಪ ಅದನ್ನ ಎಕ್ಸ್ಟೆನ್ಷನ್ ಕೊಟ್ಟು.
ಕೊಡೋದಿಲ್ಲ, ಒಂದ್ ದಿನಾನು ಕೊಡೋದಿಲ್ಲ.
ಸ್ಟೇಟ್ ಸೆಕ್ಟ್ರಿಗೆ 7 ಇದೆ.
ಇಲ್ಲ ಸರ್, ಮಾರ್ಚ್ 7ಕ್ಕೆ ಅಂತ ಇದೆ ಸರ್, ಅದು ಮಾರ್ಚ್ 8 ಅಂತ
ಕೊಡಲ್ಲ, ಕೊಡಲ್ಲ.
ಅಲ್ಲ ರೀ, ಅವ್ರು ಅಡ್ವಾನ್ಸ್ ಮಾಡ್ತಾರೆ, ಕೊಡೋದಿಲ್ಲ.
ಕೊಡಲ್ಲ ಸರ್, ಕೊಡೋದಿಲ್ಲ ಸರ್.
ಯಾವುದು ಎಕ್ಸ್ಟೆನ್ಷನ್ ಕೊಡೋದಿಲ್ಲ. ನೀವು ವಿದಿನ್ the time frame ಅಲ್ಲಿ ಕಂಪ್ಲೀಟ್ ಮಾಡಬೇಕು. ಲ್ಯಾಪ್ಸ್ ಆದ್ರೆ you will be responsible. ನೀವೇ ಯಾರು ಲ್ಯಾಪ್ಸ್ ಮಾಡ್ತೀರೋ ಆ ಅಧಿಕಾರಿ ಜವಾಬ್ದಾರಿ, ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಯಾಕಂದ್ರೆ ನಿಮ್ಗೆ ಬೇಗ ಬೇಗ ಮಾಡ್ಸೋದಕ್ಕೆ ನಿಮ್ಗೆ ಎಲ್ಲಾ ರೀತಿಯ ಕ್ಲಿಯರೆನ್ಸ್ ಕೊಟ್ಟು ಬೇಗ ಬೇಗ ಮಾಡೋದಕ್ಕೆ ಮಾಡಿದ್ರು ಕೂಡ ನೀವು ಲ್ಯಾಪ್ಸ್ ಮಾಡಿದ್ರೆ ಯಾರ್ ಜವಾಬ್ದಾರಿ? ನಿಮ್ದೇ ಜವಾಬ್ದಾರಿ ಅಲ್ವಾ? 99 ಕೆಲಸ ಇಲ್ಲಿದೆ ಒಟ್ಟು, ಟೋಟಲಿ 130 ವರ್ಕ್ಸ್ ಇದರಲ್ಲಿ ತಾಲೂಕ್ ಲೆವೆಲ್ ಲಿಂಕ್ ಡಾಕ್ಯುಮೆಂಟ್ ಅಲ್ಲಿ ಇರೋದು.
ಕೈಯತ್ತಲ್ಲ.
ಸರ್, ಸಬ್ಮಿಷನ್ ಸರ್, ಎಲ್ಲ repair, school, anganwadi, hospital repair grant ಇರೋದ್ರಿಂದ ಫೆಬ್ರವರಿ 20 ವರ್ಕ್ಸ್ ಕಂಪ್ಲೀಷನ್ ಮಾಡಿ ಬಿಲ್ ಸಬ್ಮಿಟ್ ಮಾಡಿ ಡೈರೆಕ್ಷನ್ ಕೊಟ್ಟಿದ್ದೀವಿ sir, to all AWs and executive
ಮತ್ತೆ ಯಾಕೆ ಮಾಡಿಲ್ಲ?
Sir, Submission sir, ಒಂದು ಕಳೆದ ವರ್ಷನೂ ಯಾವುದೇ ಲ್ಯಾಪ್ಸ್ ಆಗದಂಗೆ ಮಾಡಿದೀವಿ ಸರ್, ಒಂದು ತಮ್ಮ ಗಮನಕ್ಕೆ.
engineer.
ಈ ವರ್ಷನೂ ಕೂಡ ಸರ್, ಯೂಶಲಿ ಈ ವರ್ಕ್ಗಳೆಲ್ಲನೂ ಫೆಬ್ರವರಿ 20-25ರೊಳಗಡೆ ಮುಕ್ತಾಯ ಆಗಿ ಸಬ್ಮಿಟ್ ಆಗುತ್ತೆ.
ನೋಡಿ ಪ್ರಭು, ನೋಡ್ರಿ, ಇದೆಲ್ಲ ರಿಪೇರ್ ವರ್ಕ್ಸ್, ಇದ್ಯಾವುದು ದೊಡ್ಡ ದೊಡ್ಡ ಕೆಲಸ ಅಲ್ಲ.
ಎಸ್, ಹೌದು ಸರ್, ರಿಪೇರ್ ವರ್ಕ್. ಹೌದು ಹೌದು,
ಅದಕ್ಕೆ ಪ್ಲಾನ್ ಅಪ್ರೂವಲ್ ಆಗ್ಬೇಕು, ಡಿಸೈನ್ ಅಪ್ರೂವಲ್ ಆಗ್ಬೇಕು, ಫೈನಾನ್ಷಿಯಲ್ ಇದು ಟೆಕ್ನಿಕಲ್ ಬಿಡ್ ಆಗ್ಬೇಕು, ಅವೆಲ್ಲ ಏನಿಲ್ಲ. ಇದು
ಏನಿಲ್ಲ.
ಎಲ್ಲ ಮಾಡ್ಕೊಟ್ಟಿದ್ದೀನಿ ಸರ್.
ಎಲ್ಲ ಆಗಿ ಇವಾಗ ರಿಪೇರ್ ವರ್ಕ್ಸ್ ಮುಗಿಸ್ಕೊಡೋದು ಅಷ್ಟೇ ಕೆಲಸ.
Yes
ಅದನ್ನ ಮಾಡಕ್ ಆಗೋದಿಲ್ಲ ಅಂದ್ರೇನು?
ಇಲ್ಲ ಸರ್, ಆಗುತ್ತೆ ಸರ್ ಎಲ್ಲ.
ಮಾಡ್ಲಿಲ್ಲ ಅಂದ್ರೆ ನೀವೇ ಜವಾಬ್ದಾರಿ.
ಸರ್, ಲ್ಯಾಪ್ಸ್ ಆದ್ರೆ 100% we are going to initiate action.
all right, ಅವ್ರ ಮೇಲೆ ಇನಿಷಿಯೇಟ್ ಮಾಡಕ್.
ಅದನ್ನ ಬಹಳ ಸ್ಪಷ್ಟವಾಗಿ ಸೂಚನೆಯನ್ನು ಕೊಟ್ಟಿದ್ದೀವಿ ಸರ್. ಲ್ಯಾಪ್ಸ್ ಒಂದೇ ಒಂದು ವರ್ಕ್ದು ಲ್ಯಾಪ್ಸ್ ಆಗಬಾರ್ದು ಅನ್ನೋದು ಸೂಚನೆ ಕೊಟ್ಟಿದ್ದೀವಿ, ಮಾಡ್ತಾರೆ.
ಲ್ಯಾಪ್ಸ್ ಆದ್ರೆ ನನಗೆ ಮಾರ್ಚ್ ಎಂಡಿಗೆ ನನಗೆ ಇದ್ರದ್ದು ಸ್ಟ್ಯಾಟಿಸ್ಟಿಕ್ಸ್ ಬೇಕು. ಮಾರ್ಚ್ ಎಂಡಿಗೆ ಇದೇನ್ ನೀವು ಈಗ ಕೊಟ್ಟಿದ್ದೀರಲ್ಲ 130 ವರ್ಕ್ಸ್, ಅಷ್ಟು 18 ವರ್ಕು ಅನಿರ್ಬಂಧಿತದ್ದು, ಇದು 130, ಒಟ್ಟಲ್ಲಿ ಎಲ್ಲ ಪೂರ್ತಿ ನನಗೇನು 5089 ಕಾಮಗಾರಿಗಳಿದೆ, ಅದಷ್ಟು ಕೂಡ ಮಾರ್ಚ್ ಎಂಡಿಗೆ ಮುಗಿಬೇಕು.
ಎಸ್, ಮೂವತ್ತು ಪ್ಲಸ್ 15.
ಸ್ಪಿಲ್ ಓವರ್ ಇದ್ರೆ ಅದನ್ನ ಈಗಲೇ ಹೇಳ್ಬಿಡಿ. ಸ್ಪಿಲ್ ಓವರ್ ಯಾವುದಕ್ಕೆ ಅದಕ್ಕೆ ರೀಸನಿಂಗ್ ಇರ್ಬೇಕು. ಸುಮ್ಮನೆ ಸ್ಪಿಲ್ ಓವರ್ ಅಂದ್ರೆ ಒಪ್ಪೋದಿಲ್ಲ, ಗೊತ್ತಾಯ್ತಾ? ಅದಕ್ಕೆ ಕಾರಣ ಇರಬೇಕು, ವ್ಯಾಲ್ಯೂಡ್ ರೀಸನಿಂಗ್ ಇರ್ಬೇಕು ಅದಕ್ಕೆ.